ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಚೆನ್ನಾಗಿ ರುಬ್ಬಿದ ಕಿಚ್ಚ ಸುದೀಪ್, ಇಲ್ಲಿನ ಋಣ ಮುಗೀತು, ಮನೆಗೆ ಕಳುಹಿಸಿಬಿಡಿ ಎಂದು ಕೈಮುಗಿದ ಚೈತ್ರಾ ಕುಂದಾಪುರ. ಬಿಗ್ ಬಾಸ್ ಕಾರ್ಯಕ್ರಮದ ನಿಯಮ ಮೀರಿ ಚೈತ್ರಾ ಕುಂದಾಪುರ ಅವರು ತಪ್ಪು ಮಾಡಿದ್ದರು. ಅದನ್ನು ಒಪ್ಪಿಕೊಳ್ಳದೆ ಪದೇ ಪದೇ ವಾದಕ್ಕಿಳಿದರು. ಇದು ಕಿಚ್ಚ ಸುದೀಪ್ ಕೋಪಕ್ಕೆ ಕಾರಣವಾಯಿತು. ಬಿಗ್ ಬಾಸ್ ಒಪ್ಪಂದವನ್ನು ಆಸ್ಪತ್ರೆಯವರು ಮುರಿಯಲು ಸಾಧ್ಯವಿಲ್ಲ ಅಂತ ಸುದೀಪ್ ಅವರು ಸ್ಪಷ್ಟಪಡಿಸಿದರು. ಹಾಗಾದರೆ ಚೈತ್ರಾ ಕುಂದಾಪುರ ಅವರು ಕಡೆ ಬಿಗ್ ಬಾಸ್ ಕನ್ನಡ 11 ಕಾರ್ಯಕ್ರಮದಲ್ಲಿ 7ನೇ ವಾರ ಜೋಡಿ ಟಾಸ್ಕ್ ಮುಗಿದ ಮೇಲೆ ಏಕಾಏಕಿ ಬಾತ್ರೂಮ್ ಏರಿಯಾದಲ್ಲಿ ಚೈತ್ರಾ ಕುಂದಾಪುರ ಅವರು ಕುಸಿದು ಬಿದ್ದರು. ಕೂಡಲೇ ಚೈತ್ರಾ ಕುಂದಾಪುರ ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಯಿತು. ಆಸ್ಪತ್ರೆಯಲ್ಲಿ ಚೈತ್ರಾ ಕುಂದಾಪುರ ಅವರನ್ನು ನೋಡಿಕೊಳ್ಳೋಕೆ ಬಿಗ್ ಬಾಸ್ ತಂಡದಿಂದ ವರ್ಷಿಣಿ ಎಂಬುವರು ಇದ್ದರು. ನಮಗೆ ಪ್ರಜ್ಞೆ ಬಂದ ಮೇಲೆ ವರ್ಷಿಣಿ ಅನುಪಸ್ಥಿತಿಯಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಬಗ್ಗೆ ಡಾಕ್ಟರ್, ನರ್ಸ್ ಮತ್ತೋರ್ವ ವ್ಯಕ್ತಿ ಬಳಿ ಚೈತ್ರಾ ಕುಂದಾಪುರ ಅವರು ಅಭಿಪ್ರಾಯ ಕೇಳಿದರಂತೆ. ತದನಂತರ ಆಸ್ಪತ್ರೆಯಿಂದ ವಾಪಸ್ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಹೊರಗಡೆ ಈ ತರಹದ ಅಭಿಪ್ರಾಯ ಇದೆ ಅಂತ ಸನ್ನೆಗಳ ಮೂಲಕ, ಕತೆಗಳ ಮುಖಾಂತರ ಕೆಲವರಿಗೆ ಚೈತ್ರಾ ಕುಂದಾಪುರ ಅವರು ಹಿಂಟ್ ಕೊಟ್ಟರು. ಹೊರಗಿನ ಅಭಿಪ್ರಾಯದ ಬಗ್ಗೆ ಮನೆಯೊಳಗೆ ಚರ್ಚಿಸುವಂತಿಲ್ಲ ಎಂಬುದು ಬಿಗ್ ಬಾಸ್ ಮನೆಯ ಮೂಲ ನಿಯಮ. ಆ ನಿಯಮವನ್ನು ಚೈತ್ರಾ ಕುಂದಾಪುರ ಅವರು ಮೀರಿದರು. ಸಾಲದಕ್ಕೆ ಬಿಗ್ ಬಾಸ್ ಒಪ್ಪಂದ ಮಾಡಿಕೊಂಡಿರುವ ಆಸ್ಪತ್ರೆಯಲ್ಲಿ ಅನಾರೋಗ್ಯದಿಂದ ಬರುವ ಸ್ಪರ್ಧಿಗಳ ಜೊತೆ ವೈದ್ಯರಾಗಲಿ ನರ್ಸ್ ಆಗಲಿ ಶೋ ಬಗ್ಗೆ ಚರ್ಚೆ ಮಾಡುವಂತಿಲ್ಲ, ಮಾಡುವುದಿಲ್ಲ. ಹೀಗಾಗಿ ಡಾಕ್ಟರ್ ಆಗಲಿ ನರ್ಸ್ ಆಗಲಿ ಹೇಳಿರೋಕೆ ಸಾಧ್ಯವೇ ಇಲ್ಲ ಅಂತ ಕಿಚ್ಚ ಸುದೀಪ್ ಅವರು ಕಡ್ಡಿ ತುಂಡು ಮಾಡಿದ ಹಾಗೆ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಹೇಳಿದರು. ಹಾಗಾದರೆ ಡಾಕ್ಟರ್ ಮತ್ತು ನರ್ಸ್ ಹೇಳಿದರು ಅಂತ ಇತರೆ ಸ್ಪರ್ಧಿಗಳೆದುರು ಚೈತ್ರಾ ಕುಂದಾಪುರ ಅವರು ಸುಳ್ಳು ಕತೆ ಕಟ್ಟಿದ್ರ, ಬೇಕು ಅಂತ ಇನ್ನೊಬ್ಬರ ತಲೆಗೆ ಹುಳು ಬಿಟ್ರ? ನಾನು ಡಾಕ್ಟರ್ ಹೇಳಿದ್ದು, ನರ್ಸ್ ಹೇಳಿದ್ದು ಎಂದು ಚೈತ್ರಾ ಕುಂದಾಪುರ ಇನ್ನೂ ಕೆಲವೊಂದನ್ನು ನನ್ನ ಮನಸ್ಸಿನಲ್ಲಿತ್ತು ಅದನ್ನೇ ಹೇಳಿದೆ ಅಂತ ಸಮರ್ಥಿಸಿಕೊಳ್ಳಲು ಮುಂದಾದರು. ಪಂಚಾಯಿತಿ ಸಂಚಿಕೆಯಲ್ಲಿ ಮುಕ್ಕಾಲು ಭಾಗ ಚೈತ್ರಾ ಕುಂದಾಪುರ ಅವರಿಗೆ ಕಿಚ್ಚ ಸುದೀಪ್ ಅವರು ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡರು. ಪದೇ ಪದೇ ಮಧ್ಯೆ ಬಾಯಿ ಹಾಕುತ್ತಿದ್ದ ಚೈತ್ರಾ ಕುಂದಾಪುರ ಅವರು ಕಿಚ್ಚ ಸುದೀಪ್ ಅವರು ಗರಂ ಆದರು. ಅನಂತರ ತಾವು ಗರಂ ಆಗಿದ್ದಕ್ಕೆ ಕಿಚ್ಚ ಸುದೀಪ್ ಅವರು ಕ್ಷಮೆಯನ್ನು ಕೇಳಿದರು. ಸುದೀಪ್ ಅವರ ಕ್ಷಮೆಗೆ ಸ್ಪಂದಿಸದೆ ತಮ್ಮ ಪಾಯಿಂಟ್ ಪ್ರೂವ್ ಮಾಡೋದರಲ್ಲೇ ಚೈತ್ರಾ ಕುಂದಾಪುರ ಅವರು ಬ್ಯುಸಿಯಾಗಿದ್ದು ಮಾತ್ರ ದುರಂತ. ತಮ್ಮ ಖಡಕ್ ಮಾತಲ್ಲೇ ಸುದೀಪ್ ಚಡಿಯೇಟು ಕೊಟ್ಟರು. ರುಬ್ಬಿಂಗ್ ಸೆಷನ್ ಬಳಿಕ ಮನೆಗೆ ಹೋಗಬೇಕು ಅಂತ ಕ್ಯಾಮರಾ ಮುಂದೆ ಚೈತ್ರಾ ಕುಂದಾಪುರ ಅವರು ಮನವಿ ಮಾಡಿದರು. ಮತ್ತು ಕಿಚ್ಚ ಸುದೀಪ್ ಅವರು ಬೆಂಡತ್ತಿದ ಬಳಿಕ ಈ ವಾರ ನಾನೇ ಮನೆಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ನಂಗೊತ್ತು ಈ ಮನೆಯ ಒಳಗೆ ಕರ್ಕೊಂಡು ಬರೋದು ನಿಮ್ಮ ನಿರ್ಧಾರ, ಹೊರಗೆ ಹೋಗೋದು ನಮ್ಮ ನಿರ್ಧಾರ ಆಗಿರೋದಿಲ್ಲ. ಆದರೆ ಬಹುಶಃ ಇಲ್ಲಿನ ಋಣ ಮುಗೀತು ಅಂತ ಅನಿಸುತ್ತಿದೆ. ಬೇರೆ ಯಾರೋ ಎಲಿಮಿನೇಟ್ ಆಗಿ ಹೋಗೋ ಬದಲು ನಾನೇ ಹೋಗಬೇಕು ಅಂದುಕೊಂಡಿದ್ದೇನೆ. ಬಹುಶಃ ಇನ್ನು ಈ ಮನೆಯ ವಾತಾವರಣ ನನಗೆ ಸೆಟ್ ಆಗಲ್ಲ ಅನಿಸುತ್ತದೆ. ಉಸಿರುಗಟ್ಟಿಸುವ ವಾತಾವರಣದಲ್ಲಿ ನಾನು ಇರುವ ಬದಲು ಮನೆಗೆ ಹೋಗೋದು ತುಂಬ ಒಳ್ಳೆಯದು ಅನಿಸುತ್ತದೆ. ದಯವಿಟ್ಟು ನನ್ನ ಮನವಿಯನ್ನು ಕನ್ಸಿಡರ್ ಮಾಡಿ ಪ್ಲೀಸ್ ಬಿಗ್ ಬಾಸ್ ಎಂದು ಕ್ಯಾಮರಾ ಮುಂದೆ ಚೈತ್ರಾ ಕುಂದಾಪುರ ಅವರು ಮನವಿ ಮಾಡಿದರು. ಬ್ರೇಕ್ ವೇಳೆ ಕ್ಯಾಮರಾ ಮುಂದೆ ಚೈತ್ರಾ ಕುಂದಾಪುರ ಅವರು ಮನವಿ ಮಾಡಿದ್ದನ್ನು ಗಮನಿಸಿದ ಸುದೀಪ್, ಚೈತ್ರಾ ಅವರೇ, ನೀವು ಹೋಗಿ ಕ್ಯಾಮರಾಗೆ ಏನು ಹೇಳಿದ್ರಿ, ಉಸಿರು ಕಟ್ಟುತ್ತಿದೆ, ಇನ್ನು ಈ ವಾತಾವರಣದಲ್ಲಿ ಇರುವುದು ತಪ್ಪಾಗುತ್ತದೆ ಅಂತ ಹೇಳಿದ್ರಿ. ಇದು ಬಹಳ ದೊಡ್ಡ ಮಾತು. ವಾತಾವರಣ ನೀವೇ ಕ್ರಿಯೇಟ್ ಮಾಡಿದ್ದು, ಉಸಿರಾಡೋದು ಕಲಿಯಿರಿ. ಕ್ಯಾಮರಾ ಮುಂದೆ ಹೇಳಿದ ತಕ್ಷಣ ಬಾಗಿಲು ಓಪನ್ ಆಗೋದಿಲ್ಲ. ಮನೆ ಒಳಗೆ ಹೋಗೋದು ಮಾತ್ರ ನಿಮ್ಮೆಲ್ಲರ ಚಾಯ್ಸ್, ಆದರೆ ಬರೋದು ಬೇರೆಯವರ ಚಾಯ್ಸ್, ಜನರ ಚಾಯ್ಸ್, ವೋಟ್ಸ್ ಎಲ್ಲ ಬರುತ್ತೆ.
ನಾವು ಸಿನಿಮಾ ಮಾಡ್ತೀವಿ, ಕತೆ ಕ್ರಿಯೇಟ್ ಮಾಡ್ತೀವಿ, ಅದ್ಭುತವಾಗಿ ಆಗುತ್ತೆ ಅಂತ ಹೋಗ್ತೀವಿ. ಕೆಲವೊಮ್ಮೆ ಸಕ್ಸಸ್ ಆಗುತ್ತೆ, ಕೆಲವೊಮ್ಮೆ ಕತೆ ನಮಗೆ ರಿವರ್ಸ್ ಹೊಡೆಯುತ್ತೆ. ಆಗ ಸಿನಿಮಾ ಬಿಟ್ಟು ಹೋಗಿಲ್ಲ, ಇನ್ನೊಂದು ಕತೆ ಕ್ರಿಯೇಟ್ ಮಾಡ್ತೀವಿ, ಮತ್ತೆ ಹೀರೋ ಆಗಿ ನಿಲ್ಲಲು ಆಸೆ ಪಡ್ತೀವಿ. ಹೀರೋ ಹೀರೋನೇ ಯಾವಾಗಲೂ. ನೀವು ಹೇಳೋದನ್ನು ನೋಡಿ, ನಿಮ್ಮ ಅಭಿಪ್ರಾಯ ನಿಮಗೆ ಬಿಟ್ಟಿದ್ದು, ಸರಿಪಡಿಸಿಕೊಳ್ಳಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತೋರಿಸಿ. ನಿಮ್ಮನ್ನು ನಾವು ಹೊರಗೆ ಕಳುಹಿಸಿದ್ದರೆ ಅರ್ಥ ನೀವು ನಮಗೆ ಮುಖ್ಯ ಅಂತ. ಮಾನವೀಯತೆ ಎಲ್ಲರ ಮೇಲೂ ತೋರಿಸ್ತೀವಿ ಅಂತ ಚೈತ್ರ ಕುಂದಾಪುರ ಅವರಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.